ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to A Kannada TV. ಭಾರ್ಗವಿ LLB ಇವತ್ತಿನ ಸಂಚಿಕೆಯಲ್ಲಿ ಏನೇನಾಗುತ್ತೆ ಅಂತ ಹೇಳಿ ತಿಳ್ಕೊಳ್ಳೋಣ. ಇವತ್ತಿನ ಸಂಚಿಕೆಯಲ್ಲಿ ಜೀವನ್ ಜೀವಿತನ ಹುಡ್ಕೊಂಡು ಒಂದು ಗೋಡೌನ್ಗೆ ಬಂದಿರ್ತಾನೆ. ಭಾರ್ಗವಿ ಕಡೆಯವರು ಜೀವನ್ ತಂಗಿನ ಕಿಡ್ನಾಪ್ ಮಾಡಿರ್ತಾನೆ. ಜೀವನ್ ಇಲ್ಲಿ ವಿಕ್ಕಿ ಫ್ರೆಂಡ್ ಆಗಿರ್ತಾನೆ. ಸೊ ಭಾರ್ಗವಿ ಕಡೆಯವರು ವಿಕ್ಕಿ ಫ್ರೆಂಡ್ ಆದಂತಹ ಜೀವನ್ ಸಿಸ್ಟರ್ನ ಕಿಡ್ನಾಪ್ ಮಾಡಿರ್ತಾರೆ. ಕಿಡ್ನಾಪ್ ಮಾಡಿದ ತಕ್ಷಣ ಜೀವನ್ ಜೀವಿತನ ಹುಡ್ಕೊಂಡು ಆ ಗೋಡೌನ್ಗೆ ಬರ್ತಾನೆ. ಗೋಡೌನ್ಗೆ ಬಂದ್ಬಿಟ್ಟು ಜೀವಿತ ಎಲ್ಲಿದ್ಯಮ್ಮ ಅಂತ ಹೇಳಿ ಹುಡ್ಕಾಡ್ತಿರ್ತಾನೆ. ಆಗ ಭಾರ್ಗವಿ ಕಡೆಯ ಒಬ್ಬ ವ್ಯಕ್ತಿ ಜೀವನ್ಗೆ ಕಾಣಿಸ್ಕೊಳ್ತಾನೆ. ಆಗ ಜೀವನ್ ಹೇಳ್ತಾನೆ, ನನ್ನ ಹತ್ರ ಇರುವಂತಹ ಆಸ್ತಿ ಅಂತಸ್ತು ಎಲ್ಲವನ್ನು ಸಹ ಕೊಡ್ತೀನಿ, ನಿಮ್ಗೆ ಎಷ್ಟು ದುಡ್ಡು ಬೇಕು ಅಷ್ಟು ದುಡ್ಡನ್ನು ಸಹ ನಾನು ಕೊಡ್ತೀನಿ, ಪ್ಲೀಸ್ ನನ್ನ ತಂಗಿನ ಬಿಟ್ಬಿಡಿ ಅಂತ ಹೇಳಿ ಇಲ್ಲಿ ಜೀವನ್ ಕೇಳ್ಕೊತಿರ್ತಾನೆ. ಆಗ ಭಾರ್ಗವಿ ಕಡೆಯ ವ್ಯಕ್ತಿ ಹೇಳ್ತಾನೆ, ನಿನ್ ತಂಗಿ ಹತ್ರ ಇರುವಂತಹ ದುಡ್ಡಾಗ್ಲಿ ನಿನ್ನ ಹತ್ರ ಇರುವಂತಹ ದುಡ್ಡಾಗ್ಲಿ ನಮ್ಗೇನ್ ಬೇಕಾಗಿಲ್ಲ, ನನ್ನ ಫ್ರೆಂಡ್ಸ್ ಒಂದ್ ಸ್ವಲ್ಪ ಹೊತ್ತು ನಿನ್ ತಂಗಿ ಜೊತೆ ಕಾಲ ಕಳಿಬೇಕಂತೆ, ಸೊ ಅದಕ್ಕೋಸ್ಕರ ಅವಕಾಶ ಮಾಡ್ಕೊಡು, ಅವ್ರಿಗೆ ತೃಪ್ತಿ ಆಗಿದ ತಕ್ಷಣ ನಾನು ನಿಮ್ ತಂಗಿನ ಬಿಟ್ಟು ಕಳಿಸ್ಬಿಡ್ತೀವಿ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾನೆ. ಆಗ ಜೀವನ್ ಹೇಳ್ತಾನೆ, ಇಲ್ಲ ಇಲ್ಲ, ನನ್ನ ತಂಗಿಗೆ ಏನು ಮಾಡಬೇಡಿ ಪ್ಲೀಸ್, ನಿಮ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟನ್ನು ಕೊಟ್ಬಿಡ್ತೀನಿ, ನನ್ನ ಪ್ರಾಣ ಬೇಕಾದ್ರೂ ಕೊಟ್ಬಿಡ್ತೀನಿ, ನನ್ನ ಪ್ರಾಣ ತಗೊಂಡಾದ್ರೂ ಪರವಾಗಿಲ್ಲ, ನೀವು ನನ್ನ ತಂಗಿನ ಸೇಫಾಗಿ ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾನೆ. ಆಗ ಆ ವ್ಯಕ್ತಿ ಭಾರ್ಗವಿ ಫ್ರೆಂಡ್ ಹೇಳ್ತಾನೆ, ನೀನು ಬೇರೆ ಹುಡುಗಿರ್ ಜೊತೆ ಎಲ್ಲ ಎಷ್ಟು ಕೆಟ್ಟದಾಗಿ ನಡ್ಕೊಂಡಿದ್ಯಾ ಅನ್ನೋದು ನಾವು ನೋಡಿದೀವಿ, ಸೊ ನಿನ್ ತಂಗಿ ಜೊತೆ ಯಾರಾದ್ರೂ ಈ ರೀತಿ ನಡ್ಕೋತಾರೆ ಅಂತಂದ್ರೆ ನಿನಗೆ ತಡ್ಕೊಳಕ್ ಆಗ್ತಿಲ್ವಾ ಅಂತ ಹೇಳಿ ಅವಾಗ ಅವ್ರು ಅದನ್ನ ಕೇಳ್ತಾರೆ. ಆಗ ಜೀವನ್ ಹೇಳ್ತಾನೆ, ಇಲ್ಲ ಇಲ್ಲ, ನಾನು ಯಾವ ಹುಡುಗಿ ಜೊತೆನೂ ಈ ರೀತಿ ಕೆಟ್ಟದಾಗಿ ನಡ್ಕೊಂಡೇ ಇಲ್ಲ ಅಂತ ಹೇಳಿ ಜೀವನ್ ಹೇಳ್ತಾನೆ. ಆಗ ಭಾರ್ಗವಿ ಫ್ರೆಂಡ್ ಕೇಳ್ತಾನೆ, ನೀನ್ ನಡ್ಕೊಳ್ದೇ ಇರ್ಬೋದು, ಬಟ್ ನಿನ್ ಫ್ರೆಂಡ್ ಸರ್ಕಲ್ ಅಲ್ಲಿರುವಂತಹ ವಿಕ್ರಮ್ ಅವರು ಈ ರೀತಿ ಕೆಟ್ಟದಾಗಿ ನಡ್ಕೊಂಡಿದ್ದಾರಲ್ಲ, ಅದಕ್ಕೆಲ್ಲ ನೀನು ಸಪೋರ್ಟಿವ್ ಆಗಿ ನಿಂತಿದ್ಯಲ್ವಾ ಅಂತ ಹೇಳಿ ಕೇಳ್ತಾರೆ. ಆಗ ಜೀವನ್ ಹೇಳ್ತಾನೆ, ಹೌದು, ಈ ರೀತಿ ವಿಕ್ಕಿ ತುಂಬಾ ಕೆಲ್ಸಗಳನ್ನ ಕೆಟ್ಟ ಕೆಲ್ಸಗಳನ್ನ ಮಾಡಿದ್ದಾನೆ, ಬಟ್ ನಾನ್ ಯಾವತ್ತೂ ಈ ರೀತಿ ಕೆಟ್ಟ ಕೆಲ್ಸನ ಮಾಡಿಲ್ಲ, ಅವನ್ ಈ ರೀತಿ ಕೆಟ್ಟ ಕೆಲಸ ಮಾಡಿ ಒಂದು ಈಗ ಕೇಸಲ್ಲಿ ತಗ್ಲಾಕೊಂಡಿದ್ದಾನೆ, ಆ ಕೇಸಿನ ತುಂಬಾನೇ ಅನುಭವಿಸ್ತಿದ್ದಾನೆ ಕೂಡ ನಿಜ ಅಂತ ಹೇಳಿ ಹೇಳ್ತಾನೆ. ಆಗ ಭಾರ್ಗವಿ ಫ್ರೆಂಡ್ ಕೇಳ್ತಾರೆ, ಓ ಹಾಗಿದ್ರೆ ನಿಂಗೆ ಈ ಕೇಸ್ ಬಗ್ಗೆ ಎಲ್ಲಾನು ಗೊತ್ತು ಅನ್ಸುತ್ತೆ ಅಲ್ವಾ, ಸೊ ಎಲ್ಲಾನು ಸಹ ಇವಾಗ ನನ್ನ ಕಣ್ಮುಂದೆ ನೀನ್ ಹೇಳ್ಬೇಕು, ಹೇಳಿದ್ರೆ ನಾನು ನಿನ್ ತಂಗಿನ ಬಿಟ್ಟು ಕಳಿಸ್ತೀನಿ ಅಂತ ಹೇಳ್ತಾನೆ. ಆಗ ಜೀವನ್ ಎಲ್ಲವನ್ನು ಸಹ ಅಂದ್ರೆ ಸಂಧ್ಯಾ ಜೊತೆ ವಿಕ್ಕಿ ಹೇಗೆ ಕೆಟ್ಟದಾಗಿ ರೆಸಾರ್ಟ್ ಅಲ್ಲಿ ಬಿಹೇವ್ ಮಾಡಿರ್ತಾನೆ, ಸೊ ಎಲ್ಲವನ್ನು ಸಹ ಆಗ ಹೇಳ್ತಾನೆ. ಹೇಳಿದ ತಕ್ಷಣ ಅವನ ಹಿಂದೆ ಅವನ ತಂಗಿ ಬಂದು ನಿಂತಿರ್ತಾಳೆ. ಅವನ ತಂಗಿನೂ ಕೂಡ ಎಲ್ಲಾನು ಸಹ ಕೇಳಿಸ್ಕೊಂತಾರೆ. ಅಂಡ್ ಈ ಸೀನ್ ಆಗಿದ ನಂತರ ನೆಕ್ಸ್ಟ್ ವಿಕ್ಕಿ ಸೀನ್ ಸ್ಟಾರ್ಟ್ ಆಗುತ್ತೆ. ವಿಕ್ಕಿ ಮನೆಯಲ್ಲಿ ಪಾರ್ಟಿ ಮಾಡ್ಕೊಂಡು ಫ್ರೆಂಡ್ಸ್ಗಳ ಜೊತೆ ಕುಡ್ದಾಡ್ಕೊಂಡು ಬಿದ್ದಿರ್ತಾನೆ. ಆಗ ಫ್ರೆಂಡ್ಸ್ನ ಎದೇಳ್ಸೋದಕ್ಕೆ ಟ್ರೈ ಮಾಡ್ತಾನೆ. ಏ ಎದ್ದೇಳ್ರೋ ಎದ್ದೇಳ್ರೋ ಅಂತ ಹೇಳಿ ಫ್ರೆಂಡ್ಸ್ನ ಎಬ್ಬಿಸ್ತಾನೆ. ಬಟ್ ಫ್ರೆಂಡ್ಸ್ ಎದ್ದೇಳೋದೇ ಇಲ್ಲ. ಆಗ ವಿಕ್ಕಿ ಹೇಳ್ತಿರ್ತಾನೆ, ಇವ್ರು ಯಾರಿಗೂ ನನ್ನ ಫ್ರೆಂಡ್ಶಿಪ್ಪೇ ಬೇಕಾಗಿಲ್ಲ, ಇವ್ರು ನನ್ನ ಹತ್ರ ಇರುವಂತಹ ಅಧಿಕಾರ ದುಡ್ಡು ಮೋಜು ಮಸ್ತಿ ಮಾಡೋಕ್ಕೋಸ್ಕರ ನನ್ನ ಜೊತೆ ಇದ್ದಾರೆ ಹೊರತು ಫ್ರೆಂಡ್ಶಿಪ್ಗೋಸ್ಕರ ಇವ್ರು ಯಾರು ನನ್ನ ಜೊತೆ ಇಲ್ಲ. ಬರೀ ಫ್ರೆಂಡ್ಸ್ ಅಂತ ಅಲ್ಲ, ನಮ್ಮ ಅಪ್ಪ ಅಮ್ಮನೂ ಅಷ್ಟೇ, ಯಾರು ಸಹ ನನ್ನನ್ನು ಕೇರ್ ಮಾಡೋದಿಲ್ಲ, ಈ ಮನೆನೂ ನಂದಲ್ಲ, ಅವ್ರಿಗೇನಿದ್ರು ವಂದನ ವಂದನ ಒಬ್ಳಿದ್ ಬಿಟ್ರೆ ಸಾಕು, ವಂದನ ಏನ್ ಹೇಳ್ತಾಳೋ ಅದನ್ನೆಲ್ಲ ಮಾಡ್ತಾರೆ, ಬಟ್ ನಾನು ಅವ್ರಿಗೆ ಲೆಕ್ಕಕ್ಕೆ ಇಲ್ದಂಗೆ ಆಗ್ಬಿಟ್ಟಿದ್ದೀನಿ ಅಂತ ಹೇಳಿ ವಿಕಿ ಅನ್ಕೊಂತಿರ್ತಾನೆ. ನನ್ನ ಜೊತೆ ನನ್ನ ಕೊನೆಯವರೆಗೂ ನಿಲ್ಲೋದು ನನಗೋಸ್ಕರ ಅಂತ ಇರೋಳು ರೀತು ಒಬ್ಳೆ.
ಬಟ್ ಆ ರೀತನೂ ಸಹ ನನ್ನಿಂದ ದೂರ ಮಾಡ್ತಿದ್ದಾರೆ. ನನಗೆ ಭಾರ್ಗವಿ ಒಂದು ಕಡೆ ಟೆನ್ಷನ್ ಕೊಡ್ತಿದ್ರೆ, ಈ ಕಡೆ ರೀತು ಅವ್ರ ಅಪ್ಪ ಅಮ್ಮ ಇನ್ನೊಂದು ಥರ ಟೆನ್ಷನ್ ಕೊಡ್ತಿದ್ದಾರೆ. ಅವಳ ಜೊತೆ ಕಾಲಲ್ಲಿ ಮಾತಾಡೋಕೆ ಬಿಡ್ತಿಲ್ಲ, ಅವಳ ಜೊತೆ ಹೊರಗಡೆ ಹೋಗಕ್ಕೆ ಬಿಡ್ತಿಲ್ಲ, ಎಲ್ಲರೂ ಸಹ ನನ್ನ ಮೇಲೆ ಕುತ್ಕೊಂಡು ಈ ರೀತಿ ಅಧಿಕಾರ ಚಲಾಯಿಸ್ತಿದ್ದಾರೆ. ನಾನು ಇದು ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬಾರ್ದು, ಅದು ಮಾಡಬಾರ್ದು ಅಂತ ಹೇಳಿ ಅಧಿಕಾರ ಚಲಾಯಿಸ್ತಿದ್ದಾರೆ. ನನ್ನ ಲೈಫ್ನ ಲೀಡ್ ಮಾಡೋದಕ್ಕೆ ನನಗೆ ಯಾರೂ ಸಹ ಬಿಡ್ತಿಲ್ಲ. ಇದಕ್ಕೆಲ್ಲದಕ್ಕೂ ಕಾರಣ ಅಂತ ಇರೋದು ಆ ಭಾರ್ಗವಿ ಮತ್ತು ಸಂಧ್ಯಾ ಅಂತ ಹೇಳಿ ಇಲ್ಲಿ ವಿಕ್ಕಿ ಹೇಳ್ತಿರ್ತಾನೆ. ಇಷ್ಟಾದ ನಂತರ ಅಲ್ಲಿ ಶಕುಂತಲಾ ಮತ್ತೆ ಸಾಕ್ಷಿ ಅವರು ಕುತ್ಕೊಂಡು JP Patil ಮನೆಯಲ್ಲಿ ಮಾತಾಡ್ತಿರ್ತಾರೆ. ಆಗ ಶಕುಂತಲಾ ಹೇಳ್ತಾಳೆ, ವಂದನಾಗೆ ನಾನು ಕಾಲ್ ಮಾಡಿದ್ದೆ, ಬಟ್ ಅಲ್ಲಿ ಏನೋ ಸ್ವಲ್ಪ ಆಗ್ಬಾರ್ದೇನೋ ಆಗಿದೆ ಅಂತ ಕಾಣಿಸುತ್ತೆ, ಅವಳು ಫೋನ್ ಕಾಲಲ್ಲಿ ಸರಿಯಾಗಿ ನನ್ನ ಜೊತೆ ಮಾತಾಡಿಲ್ಲ, ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ ಅಂತ ಹೇಳಿ ಇಲ್ಲಿ ಶಕುಂತಲಾ ಸಾಕ್ಷಿ ಹತ್ರ ಹೇಳ್ತಾಳೆ. ಆಗ ಸಾಕ್ಷಿ ಹೇಳ್ತಾಳೆ, ಅಯ್ಯೋ ಅಕ್ಕ, ಎಂಗೇಜ್ಮೆಂಟ್ ರಿಂಗ್ ಅವಳಿಗೆ ಆಗಿಲ್ಲ ಅಲ್ವಾ, ಎಂಗೇಜ್ಮೆಂಟ್ ಅರ್ಧಕ್ಕೆ ನಿಂತೋಯ್ತು ಅಲ್ವಾ, ಸೊ ಅದಕ್ಕೋಸ್ಕರ ಏನೋ ಸ್ವಲ್ಪ ಟೆನ್ಷನಲ್ಲಿ ಇರ್ತಾಳೆ ಬಿಡು ಅಕ್ಕ ಅಂತ ಹೇಳಿ ಸಾಕ್ಷಿ ಹೇಳ್ತಾಳೆ. ಆಗ ವಂದನಾ, ಆಗ ಸಾರಿ ಶಕುಂತಲಾ ಹೇಳ್ತಾಳೆ, ಇಲ್ಲ ಸಾಕ್ಷಿ, ಅಲ್ಲಿ ಬೇರೆ ಏನೋ ನಡೆದಿದೆ ಅಂತ ಅನಿಸ್ತಿದೆ, ವಂದನ ಇಷ್ಟಕ್ಕೆಲ್ಲ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ, ಅಕಸ್ಮಾತ್ ಆ ವಿಚಾರ ಆಗಿದ್ರೆ ಅವಳು ನನ್ನ ಹತ್ರ ಹೇಳ್ಬಿಡ್ತಿದ್ಲು, ಬಟ್ ಅಲ್ಲಿ ಬೇರೆ ಏನೋ ಆಗಿದೆ ಅಂತ ಅನ್ಸುತ್ತೆ, ನಾನು ಯಾರನ್ನು ಕೇಳಿದ್ರೆ ಈ ವಿಚಾರದ ಬಗ್ಗೆ ನನಗೆ ಗೊತ್ತಾಗುತ್ತೆ ಅಂತ ಹೇಳಿ ಸ್ವಲ್ಪ ಥಿಂಕ್ ಮಾಡಿ ಅವಳು ನೆಕ್ಸ್ಟು ಶ್ಯಾಮ್ಗೆ, ಅಂದರೆ JP Patil ಅವರ ಅಸಿಸ್ಟೆಂಟ್ ಇರ್ತಾರಲ್ಲ, ಅವ್ರಿಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡ್ಬಿಟ್ಟು ಹೇಳ್ತಾಳೆ, ಶ್ಯಾಮ್ ಏನಾದರೂ ನಡೀತಾ, ನಿನ್ನೆ ನೀನು ಶಕ್ತಿ ಪ್ರಸಾದ್ ಅವ್ರ ಮನೆಗೆ ಹೋಗಿದ್ದಲ್ಲ, ಅಲ್ಲಿ JPನೂ ಕೂಡ ಇದ್ರಲ್ವಾ, ಅಲ್ಲಿ ಏನಾದರೂ ನಡೀತಾ, ನಿನ್ನ ಕಣ್ಣಿಗೆ ಗೊತ್ತಾಗೋ ಹಾಗೆ ಏನಾದರೂ ನಡೀತಾ, ಯಾಕಂದರೆ ವಂದನ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ, ಆಗ್ಬಾರ್ದು ಏನಾದರೂ ಆಗಿದ್ಯಾ ಅಂತ ಹೇಳಿ ಶ್ಯಾಮ್ ಹತ್ರ ಇಲ್ಲಿ ಶಕುಂತಲಾ ವಿಚಾರಿಸ್ತಾಳೆ. ಆಗ ಶ್ಯಾಮ್ ಹೇಳ್ತಾನೆ, ಹೌದು ಮೇಡಮ್ ಆಗಿದೆ, ಈ ಭಾರ್ಗವಿ ಕೇಸಿಂದ ದೂರ ಇರ್ತಾಳೆ ಅಂತ ಅನ್ಕೊಂಡ್ರೆ ಮತ್ತೆ ಬಂದಿದ್ದಾಳೆ, ಕೇಸ್ನ ನಡೆಸ್ತೀನಿ, ಇನ್ನೊಂದು ಸಾಕ್ಷಿ ತರ್ತೀನಿ ಅಂತ ಹೇಳಿ ಏನೇನೋ ಹೇಳ್ತಿದ್ದಾಳೆ, ಮತ್ತೆ ಕೋರ್ಟಲ್ಲಿ ಬಂದು ಟಿಕಾಣಿ ಊರ್ಕೊಂಡು ಕೂತಿದ್ದಾಳೆ ಅವಳು. ಸೊ ಅವಳು ಯಾಕೋ ಈ ಕೇಸ್ನ ಬಿಡೋ ಹಾಗೆ ಕಾಣ್ತಿಲ್ಲ, ಸೊ ಈ ರೀತಿ ಎಲ್ಲ ನಡೆದಿದೆ ಅಂತ ಹೇಳಿ ಶ್ಯಾಮ್ ಹೇಳ್ತಾನೆ. ಆಗ ಶಕುಂತಲಾ ಸಾಕ್ಷಿ ಹತ್ರ ಹೇಳ್ತಾಳೆ, ಮತ್ತೆ ಬಂದಿದ್ದಾಳಂತೆ ಆ ಭಾರ್ಗವಿ ಅಂತ ಹೇಳಿ. ಆಗ ಸಾಕ್ಷಿ ಹೇಳ್ತಾಳೆ, ಅಯ್ಯೋ ಏನಕ್ಕ ಅವಳು ಎಷ್ಟೇ ಟಾರ್ಚರ್ ಕೊಟ್ರು ಈ ಕೇಸ್ನ ಬಿಡ್ತಾನೆ ಇಲ್ಲ, ನಾವೆಲ್ಲಿ ಅವಳೆಲ್ಲಿ, ಆದರೂ ಕೂಡ ಅವಳು ಈ ಕೇಸ್ನ ಬಿಡ್ತಿಲ್ಲ, ಏನು ಎಷ್ಟು ಸ್ಟ್ರಾಂಗ್ ಆಗಿ ನಿಂತಿದ್ದಾಳೆ ಅವಳು, ಅವ್ರ ಅಪ್ಪ ಅಮ್ಮನೋ ಅವಳಿಗೆ ಮದುವೆ ಮಾಡಿ ಕಳ್ಸೋದನ್ನ ಬಿಟ್ಬಿಟ್ಟು ಈ ರೀತಿ ಅವಳು ಆಡ್ದಂಗೆಲ್ಲ ಆಡಕ್ಕೆ ಬಿಟ್ಟಿದ್ದಾರೆ ಅಂತ ಹೇಳಿ ಸಾಕ್ಷಿ ಹೇಳ್ತಿರ್ತಾಳೆ. ಆಗ ಶಕುಂತಲಾ ಹೇಳ್ತಾರೆ, ಅಯ್ಯೋ ಅವಳನ್ನ ಮದುವೆ ಆಗಿ ಅವಳು ಮದುವೆ ಆಗೋ ಹುಡುಗ ಅಂತೂ ಅದು ಯಾವ ರೀತಿ ಇರ್ತಾನೋ ಏನೋ, ಅವ್ರ ಮನೆಯವ್ರಂತೂ ಅದು ಯಾವ ರೀತಿ ಸಹಿಸ್ಕೊಂತಾರೋ ಏನೋ ಅಂತ ಶಕುಂತಲಾ ಹೇಳ್ತಾಳೆ. ಆಗ ಸಾಕ್ಷಿ ಹೇಳ್ತಾರೆ, ಅಯ್ಯೋ ಹೌದು ಅಕ್ಕ, ಯಾವಾಗ ನೋಡಿದ್ರು ನ್ಯಾಯ ನೀತಿ ಅಂತ ಹೇಳಿನೇ ಅವ್ರ ಮನೆಯವ್ರನ್ನೆಲ್ಲ ಸಾಯಿಸ್ಬಿಡ್ತಾಳೆ ಅಂತ ಅನ್ಸುತ್ತೆ ಇವಳು, ಯಾರ ಮನೆಗೆ ಸೊಸೆ ಆಗಿ ಹೋಗ್ತಾರೋ ಅವ್ರ ಮನೆ ಅಂತೂ ಉದ್ಧಾರ ಅಂತ ಹೇಳಿ ಇಲ್ಲಿ ಸಾಕ್ಷಿ ಹೇಳ್ತಿರ್ತಾಳೆ. ಆಗ ಶಕುಂತಲಾ ಸರಿ ಆಯ್ತು, ವಂದನೆಗೆ ತುಂಬಾನೇ ಬೇಜಾರಾಗಿರುತ್ತೆ ಅಂತ ಅನ್ಸುತ್ತೆ, ನಾನು ವಂದನಾ ಹತ್ರ ಸ್ವಲ್ಪ ಕಾಲಲ್ಲಿ ಮಾತಾಡ್ಬಿಟ್ಟು ಅವಳಿಗೆ ಸಮಾಧಾನ ಹೇಳಿ ಬರ್ತೀನಿ ಅಂತ ಹೇಳಿ ಇಲ್ಲಿ ಶಕುಂತಲಾ ವಂದನಾಗೆ ಕಾಲ್ ಮಾಡೋದಕ್ಕೆ ಅಂತ ಹೋಗ್ತಾಳೆ. ನೆಕ್ಸ್ಟ್ ಈ ಕಡೆ ಸಾಕ್ಷಿ, ಯಾರ ಮನೆ ಹಾಳಾದ್ರೆ ಏನು, ಯಾರು ಸಪ್ಪಗಿದ್ರೆ ಏನು, ಯಾರು ಬೇಜಾರಾಗಿದ್ರೆ ಏನು, ನನ್ನ ಬುಡಕ್ಕಂತೂ ಯಾರು ಬರೋದಿಲ್ಲ, ನಾನಂತೂ ಆರಾಮಾಗಿ ನನ್ನ ಲೈಫ್ನ ನಡೆಸ್ತಿದ್ದೀನಿ ಅಂತ ಹೇಳಿ ಸಾಕ್ಷಿ ಅಂದ್ಕೊಂಡು ಖುಷಿ ಖುಷಿಯಾಗಿ ಆರಾಮಾಗಿರ್ತಾಳೆ. ನಂತರ ಇಲ್ಲಿ ಮತ್ತೆ ವಿಕ್ಕಿ ಸ್ಟೋರಿ ಶುರುವಾಗುತ್ತೆ. ವಿಕ್ಕಿ ಸ್ಟೋರಿ ಶುರುವಾದಾಗ ಅವನು ನಾನು ಯಾರ ಮಾತನ್ನು ಕೇಳೋದಿಲ್ಲ, ಇಲ್ಲಿ ಅಪ್ಪ ಅಮ್ಮನ ಮಾತನ್ನು ಕೇಳೋದಿಲ್ಲ, ಇಲ್ಲಿ ಭಾರ್ಗವಿ ಮಾತನ್ನು ಕೇಳೋದಿಲ್ಲ, ನನ್ನ ವಂದನ ಮಾತನ್ನು ಕೇಳೋದಿಲ್ಲ, ನನಗೆ ರಿತು ಬೇಕು ಅಷ್ಟೆ. ಸೊ ರಿತುನ ನಾನು ಯಾವುದಾದ್ರೂ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ಮದುವೆ ಆಗ್ಬಿಡ್ತೀನಿ, ರಿತುನ ಓಡಿಸ್ಕೊಂಡು ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ಹೋಗಿ ಮದುವೆ ಆಗ್ಬಿಡ್ತೀನಿ ಅಂತ ಹೇಳಿ ವಿಕಿ ಅನ್ಕೊಳ್ತಿರ್ತಾನೆ. ಅಷ್ಟರಲ್ಲೇ ಅವನ ತಲೆಗೆ ಮತ್ತಿನ್ನೊಂದು ಪಾಯಿಂಟ್ ಬರುತ್ತೆ, ಲೈಕ್ ಕೇಸ್ ನಡೀತಿದೆ, ಈ ಕೇಸ್ ಮುಗಿಯೋವರೆಗೂ ನಾನು ಮದುವೆ ಆಗೋದಕ್ಕಾಗಲ್ಲ ಅಂತ ಹೇಳಿ ಫ್ರಸ್ಟ್ರೇಷನ್ನ ಆಚೆ ಆಗ್ತಿರ್ತಾನೆ. ಎಲ್ಲ ಆಗ್ತಿರೋದು ಈ ಸಂಧ್ಯೆಯಿಂದನೇ. ಈ ಸಂಧ್ಯಾನ ಫಸ್ಟು ನಾನು ಮುಗಿಸ್ಬೇಕು. ಸಂಧ್ಯಾನ ಮುಗಿಸಿದ ತಕ್ಷಣ ಆ ಭಾರ್ಗವಿನೂ ಕೂಡ ಸುಮ್ಮನೆ ಬಿಡೋದಿಲ್ಲ. ನಾನು ಇಷ್ಟೆಲ್ಲ ಅನುಭವಿಸೋದಕ್ಕೆ ಆ ಭಾರ್ಗವಿನೇ ಕಾರಣ. ಲೈಕ್ ಏನೋ ಸ್ವಲ್ಪ ಚೆನ್ನಾಗಿದ್ಲು ನೋಡೋಕ್ಕೆ ಅಂತ ಹೇಳಿ ಅವಳನ್ನು ಮುಟ್ಟಕ್ಕೋದೆ. ನಾನೇನು ಮಾಡಬಾರ್ದು ಮಾಡಿಬಿಟ್ಟೆ. ಎಲ್ಲ ಹುಡುಗರು ಈ ಏಜಿನ ಹುಡುಗರು ಏನೇನು ಮಾಡ್ತಾರೋ, ಒಂದು ಹುಡುಗಿ ಚೆನ್ನಾಗಿರೋ ಹುಡುಗಿ ನೋಡಿದಾಗ ಏನು ಮಾಡ್ತಾರೋ ಅದನ್ನೇ ಸಹ ನಾನು ಮಾಡೋಕ್ಕೋದೆ. ಅಷ್ಟಕ್ಕೆ ಈ ವಿಚಾರನ ಇಷ್ಟೆಲ್ಲ ಎಳ್ದಾಡ್ತಿದ್ದಾಳೆ. ಆ ಸಂಧ್ಯಾನೋ ಏನೋ ಒಂದು ಸ್ವಲ್ಪ ನನಗೆ ಕೋಆಪ್ರೇಟ್ ಮಾಡಿದಿದ್ರೆ ಕೈ ತುಂಬ ದುಡ್ಡು ಸಿಕ್ತಿತ್ತು. ಇಲ್ಲ ಅವಳಿಗೆ ಬೇಜಾರಾಯ್ತಾ, ಬೇಜಾರಾಯಿತು ಅನ್ನುವಂತಹ ದುಃಖದಲ್ಲಿ ಅವಳು ಎಲ್ಲಾದರೂ ಹೋಗಿ ಸಾಯ್ಬೋದಾಗಿತ್ತು. ಅದನ್ನು ಬಿಟ್ಟು ಆ ಭಾರ್ಗವಿ ಜೊತೆ ಸೇರಿಕೊಂಡು ನನ್ನ ಮೇಲೇ ಕೋರ್ಟು ಕಚೇರಿ ಅಂತ ಹೇಳಿ ಕೇಸ್ ಹಾಕ್ಸ್ಬಿಟ್ಟು ಓಡಾಡೋ ಹಂಗೆ ಮಾಡಿದ್ದಾಳೆ. ಸೊ ಆ ಸಂಧ್ಯಾನ ನಾನು ಯಾವತ್ತಿಗೂ ಸುಮ್ಮನೆ ಬಿಡೋದಿಲ್ಲ, ಹಾಗೆ ಆ ಭಾರ್ಗವಿನೂ ಸಹ ನಾನು ಯಾವತ್ತೂ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ವಿಕ್ಕಿ ಇಲ್ಲಿ ಹೇಳ್ತಿರ್ತಾನೆ. ನಂತರ ಇಲ್ಲಿ ಭಾರ್ಗವಿ ಕೂಡ ಕಾಣಿಸ್ಕೊಂಡಿರ್ತಾರೆ. ಇಲ್ಲಿ ಜೀವನ್ ಅವರ ಕಣ್ಣಿಗೆ ಭಾರ್ಗವಿ ಕಾಣಿಸ್ಕೊಂಡಿರ್ತಾರೆ. ಭಾರ್ಗವಿ ಅಲ್ಲಿ ಜೀವಿತ ಅವ್ರ ಹತ್ರ ಸಾರಿ ಕೇಳ್ತಾರೆ. ಸಾರಿ ನಮ್ಮ, ನಿಮ್ಮ ಅಣ್ಣನ ಬಾಯಲ್ಲಿ ಈ ರೀತಿ ಸತ್ಯ ಎಲ್ಲ ಬರ್ಸ್ಬೇಕು ಅಂತ ಹೇಳಿ ನಿನ್ನ ಕಿಡ್ನಾಪ್ ಮಾಡುವಂತಹ ನಾಟಕನ ಮಾಡಿದ್ರಿ, ಬಟ್ ನಿನಗೆ ತುಂಬಾನೇ ಭಯ ಆಗಿದೆ ಅಂತ ಗೊತ್ತು, ಅದಕ್ಕೋಸ್ಕರ ಸಾರಿ ಕೇಳ್ತಿದ್ದೀನಿ ಅಂತ ಹೇಳ್ತಾರೆ. ಆಗ ಜೀವಿತ ಅವ್ರು ಹೇಳ್ತಾರೆ, ಪರವಾಗಿಲ್ಲ ಅಕ್ಕ, ನಾನು ನಮ್ಮ ಅಣ್ಣನ ಫ್ರೆಂಡ್ಸ್ ಎಲ್ಲರೂ ಕೂಡ ತುಂಬಾನೇ ಒಳ್ಳೆಯವರು ಅಂತ ಇಷ್ಟು ದಿವಸದಿಂದ ಅನ್ಕೊಂಡಿದ್ದೆ, ಬಟ್ ನಮ್ಮ ಅಣ್ಣನ ಫ್ರೆಂಡ್ಸ್ ಈ ರೀತಿ ಕೆಟ್ಟವರು ಅಂತ ಗೊತ್ತಿರಲಿಲ್ಲ. ಆ್ಯಂಡ್ ಅಣ್ಣ, ನೀನು ಕೆಟ್ಟವ್ರ ಜೊತೆ ಇರೋದು ಮಾತ್ರ ಅಲ್ಲ, ಕೆಟ್ಟವ್ರಿಗೆ ಸಪೋರ್ಟ್ ಮಾಡ್ತಿದ್ಯಲ್ಲ, ಅದು ಕೂಡ ತುಂಬಾನೇ ದೊಡ್ಡ ತಪ್ಪು ಅಣ್ಣ. ನೀನು ಈ ರೀತಿ ಮಾಡ್ತಿರೋದ್ರಿಂದ ನಾಳೆ ನನಗೆ ಇಂತಹ ಪರಿಸ್ಥಿತಿ ಖಂಡಿತವಾಗ್ಲೂ ನಿನ್ನ ಫ್ರೆಂಡ್ಸ್ ಕಡೆಯಿಂದನೇ ಬಂದರೂ ಬರ್ಬೋದು, ಅವಾಗ ಏನು ಮಾಡ್ತೀಯ ಅಣ್ಣ ಅಂತ ಕೇಳ್ತಾಳೆ. ಆಗ ಜೀವನ್ ಹೇಳ್ತಾನೆ, ಪ್ಲೀಸ್ ಅಮ್ಮ ಆ ರೀತಿ ಎಲ್ಲ ಮಾತಾಡಬೇಡ ಅಂತ ಹೇಳಿ ಜೀವನ್ ಹೇಳ್ತಾನೆ. ಆಗ ಭಾರ್ಗವಿ ಕೇಳ್ತಾಳೆ, ಬೇರೆಯವ್ರ ಮನೆ ಹೆಣ್ಮಕ್ಳಿಗಾದ್ರೆ ಪರವಾಗಿಲ್ಲ, ಅದೇ ನಿಮ್ಮನೆ ಹೆಣ್ಮಕ್ಳಿಗಾದ್ರೆ ನಿಮ್ಮನೆ ಹೆಣ್ಮಕ್ಳು ಮಾತ್ರ ಹೆಣ್ಮಕ್ಳ, ನಿಮ್ಮನೆ ಹೆಣ್ಮಕ್ಳಿಗಾದ್ರೆ ಮಾತ್ರ ನಿಮ್ಮ ಕೈಯಲ್ಲಿ ತಡ್ಕೊಳಕ್ಕಾಗೋದಿಲ್ವ ಅಲ್ವಾ, ಬೇರೆಯವ್ರ ಮನೆ ಹೆಣ್ಮಕ್ಳಿಗಾದಾಗ್ಲೂ ಅದು ಅನ್ಯಾಯನೇ ತಾನೇ ಅಂತ ಹೇಳಿ ಭಾರ್ಗವಿ ಕೇಳ್ತಾಳೆ. ಆಗ ಜೀವಿತ ಹೇಳ್ತಾಳೆ, ಜೀವನಣ್ಣ ಪ್ಲೀಸ್ ಈ ಒಂದು ಕೇಸಲ್ಲಿ ನಿಂಗೆಲ್ಲ ಗೊತ್ತಿದೆ ಅಲ್ವಾ, ನೀನು ಹೋಗಿ ಭಾರ್ಗವಿ ಅಕ್ಕಂಗೆ ಸಪೋರ್ಟ್ ಮಾಡು ಜೀವನಣ್ಣ ಅಂತ ಹೇಳಿ ಜೀವಿತ ಹೇಳ್ತಾಳೆ. ಆಗ ಜೀವನ್ ಹೇಳ್ತಾನೆ, ನೀನು ಹೇಳಿದ್ಮೇಲೆ ನಾನು ಸಪೋರ್ಟ್ ಮಾಡ್ದಿರಾ ಇರ್ತೀನ, ನಾನು ಖಂಡಿತವಾಗ್ಲೂ ಈ ಕೇಸಲ್ಲಿ ಭಾರ್ಗವಿ ಅವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಜೀವನ್ ಹೇಳ್ತಾನೆ. ನಂತರ ಭಾರ್ಗವಿ, ಸರಿ ಆಯಿತು, ನೀನು ನನಗೆ ಈ ಕೇಸಲ್ಲಿ ಸಪೋರ್ಟ್ ಮಾಡೋದೇ ನಿಜ ಆದರೆ ನಾಳೆ ಕೋರ್ಟ್ ಹಿಯರಿಂಗ್ ಇದೆ, ಕೋರ್ಟ್ಗೆ ಡೈರೆಕ್ಟಾಗಿ ನೀನು ಬರಬೇಕಾಗುತ್ತೆ, ಅಲ್ಲಿವರೆಗೂ ಸಹ ಎಲ್ಲಿಯೂ ಸಹ ಕಾಣಿಸ್ಕೊಂಬೇಡ, ಹಾಗೆ ನಿನ್ನ ಫೋನನ್ನು ಸಹ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿರು ಅಂತ ಹೇಳಿ ಭಾರ್ಗವಿ ಜೀವನ್ಗೆ ಹೇಳ್ತಾಳೆ. ನಂತರ ಇಲ್ಲಿ ವಿಕ್ಕಿ ಬೆಳಕಾಗುತ್ತೆ. ವಿಕ್ಕಿ ಪಾರ್ಟಿ ಮೂಡಿಂದ ಎದ್ದಿರ್ತಾನೆ. ಎದ್ದು ಅವರ ಫ್ರೆಂಡ್ಸ್ ಇನ್ನೂ ಸಹ ಮಲ್ಕೊಂಡೇ ಇರ್ತಾರೆ. ಅವರನ್ನ ಹೆಬ್ಬರ್ಸ್ತಾನೆ. ಅಯ್ಯೋ ಇವತ್ತು ಕೋರ್ಟ್ ಹಿಯರಿಂಗ್ ಇದೆ ಅಲ್ವಾ, ಎದೊಳ್ರೋ ಮೇಲೆ ಎದೊಳ್ರೋ ಮೇಲೆ ಅಂತ ಹೇಳಿ ಫ್ರೆಂಡ್ಸ್ನೆಲ್ಲ ಎಬ್ಬರಿಸ್ತಾನೆ.
ನಂತರ ಅಲ್ಲಿ ಜೀವನ್ ಇರೋದಿಲ್ಲ. ಏ ಜೀವನ್ ಎಲ್ಲಿ, ಜೀವನ್ ಕಾಣಿಸ್ತಿಲ್ವಲ್ಲ ಅಂತ ಹೇಳಿ ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ಆಗ ಅವನ ಫ್ರೆಂಡ್ ಒಬ್ಬ ಹೇಳ್ತಾನೆ, ಏ ಅವನೇನಾದ್ರೂ ಭಾರ್ಗವಿ ಕಡೆ ಹೋಗ್ಬಿಟ್ಟಿದ್ರೆ ಏನೋ ಮಾಡೋದು ಅಂತ ಕೇಳ್ತಾರೆ. ಆಗ ಅಲ್ಲಿ ವಿಕ್ಕಿ ಅವನ ಫ್ರೆಂಡ್ಗೆ ಕಪಾಳು ಕುಡಿತಾನೆ. ಯಾವ ಟೈಮಲ್ಲಿ ಏನು ಮಾತಾಡಬೇಕು ಅನ್ನೋದು ನಿನಗೆ ಗೊತ್ತಾಗಲ್ವೇನೋ, ಸುಮ್ಮನೆ ಇರೋ ಅಂತ ಹೇಳಿ ಹೊಡಿತಾನೆ. ಆಗ ಅವನ ಫ್ರೆಂಡ್ ಹೇಳ್ತಾನೆ, ಏನೋ ಸ್ವಲ್ಪ ಡೌಟ್ ಬಂತು ಕಣೋ ಅದಕ್ಕೆ ಅಂತ ಹೇಳಿ ಹೇಳ್ತಾನೆ. ಆಗ ವಿಕ್ಕಿಗೂ ಸಹ ಅನ್ಸುತ್ತೆ, ಅವ್ನು ಮೊದಲೇ ಸಂಧ್ಯಾಗೆ ನ್ಯಾಯ ಸಿಗಬೇಕು, ಭಾರ್ಗವಿ ಒಳ್ಳೆಯವಳು ಅಂತ ಹೇಳಿ ಅವ್ರ ಕಡೆನೇ ಮಾತಾಡ್ತಿದ್ದ, ಸೊ ಅವ್ರ ಕಡೆ ಹೋಗಿರುವಂತಹ ಚಾನ್ಸಸ್ ತುಂಬ ಇರುತ್ತೆ ಅಂತ ಹೇಳಿ ಅವನಿಗೆ ಜೀವನ್ಗೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಬಟ್ ಸ್ವಿಚ್ ಆಫ್ ಬರುತ್ತೆ. ಸೊ ಅವನು ಅವ್ನ ಫ್ರೆಂಡ್ಸಿಗೂ ಸಹ ಹೇಳ್ತಾನೆ, ಅವ್ನ ಫೋನ್ ಸ್ವಿಚ್ ಆನ್ ಆಗಿದ ತಕ್ಷಣ ಮೊದಲನೇ ಕಾಲ್ ನಮ್ಮದೇ ಹೋಗಿರಬೇಕು, ಸೊ ಅವನಿಗೆ ಕಾಲ್ ಮಾಡ್ತಾನೆ ಇರಿ, ಬಿಡದೆ ಟ್ರೈ ಮಾಡಿ ಅಂತ ಹೇಳಿ ಫ್ರೆಂಡ್ಸ್ಗೆ ಹೇಳ್ತಾನೆ. ಫ್ರೆಂಡ್ಸು ಕೂಡ ಅವ್ರಿಗೆ ಬಿಡದೆ ಕಾಲ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾರೆ, but switch off switch off switch off ಅಂತಲೇ ಬರ್ತಿರುತ್ತೆ. ಆಗ ವಿಕ್ಕಿಗೆ ತುಂಬಾ ಟೆನ್ಷನ್ ಆಗುತ್ತೆ. ಟೆನ್ಷನ್ ಆಗಿ ಅವನು ಅವರಪ್ಪ ಶಕ್ತಿ ಪ್ರಸಾದ್ಗೆ ಕಾಲ್ ಮಾಡ್ತಾನೆ. ಕಾಲ್ ಮಾಡಿ ನಡೆದಿರೋದನ್ನೆಲ್ಲ ಸಹ ಹೇಳ್ತಾನೆ, ಈ ರೀತಿ ನನ್ನ ಫ್ರೆಂಡ್ ಮಾಡಿದ್ದಾನೆ, ಮೋಸ್ಟ್ಲಿ ಅವ್ನು ಭಾರ್ಗವಿ ಹತ್ರ ಹೋಗಿರುವಂತಹ ಚಾನ್ಸಸ್ ಕೂಡ ಇದೆ, ಇವಾಗ ಏನಪ್ಪ ಮಾಡೋದು ಅಂತ ಹೇಳಿ ಫುಲ್ ಟೆನ್ಷನಲ್ಲಿ ವಿಕ್ಕಿ ಶಕ್ತಿ ಪ್ರಸಾದ್ ಹತ್ರ ಎಲ್ಲವನ್ನು ಸಹ ಹೇಳ್ತಾನೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಭಾರ್ಗವಿ LLBಯ ಇವತ್ತಿನ ಸ್ಟೋರಿ. ಪ್ಲೀಸ್ ಸ್ಟೋರಿ ಇಷ್ಟ ಆಗಿದ್ರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡಿದಿರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.
Thank you.